ಸಾಹೇಬ್ರಿಗೆ ಹೇಳ್ತೀವಿ, MLA ಸಾಹೇಬ್ರಿಗೆ ಹೇಳ್ತೀವಿ. MLA ಸಾಹೇಬ್ರಿಂದ ಈ ಊರವ್ರು ಒಬ್ರವ್ರೆ, ಅವ್ರು ಬಕೆಟ್ ಹಿಡಿಯೋ ಕೆಲಸ ಮಾಡೋದ್ರಿಂದ ಅವ್ರ ಪರ ಸಪೋರ್ಟ್ ಐತೆ ಅಂದ್ಬಿಟ್ಟು ಈ ಕೆಲಸ ಸರ್ ಮಾಡ್ತಾ ಇರೋದು. ಇಲ್ಲಿಗೆ ಆಲೇ 4-5 ಸರಿ ಸರ್ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇರೋದು.
ಎಲ್ಲ ಮೋಸ.
ದಾರಿ ಒಳಗೆ ಲೈಟ್ ಕಂಬ ಎಳಿಯಕ್ಕೆ ಹೋದ್ರೆ ಎಳಿಸ್ಲಿಲ್ಲ, ಗದ್ದೆ ಮಾಡಿದ್ರೆ ಗದ್ದೆ ಒಳಗೆ ಟ್ರ್ಯಾಕ್ಟರ್ ಹೊಡೆದ್ರು. ಬೇಕು ಅಂತ ಬರೀ ದೌರ್ಜನ್ಯ. ನಮ್ಮ ಸರ್ಕಾರ ಐತೆ ಅಂದ್ಬಿಟ್ಟು ನಮ್ಮ ಮೇಲೆ ದೌರ್ಜನ್ಯ ಸರ್ ಮಾಡ್ತಾ ಇರೋದು ಇವರು. ಬೇಕು ಬೇಕು ಅಂತಾನೆ ಸರ್ ಮಾಡ್ತಾ ಇರೋದು. ಇದಕ್ಕೆ ಯಾರು ಹೇಳೋರು ಕೇಳೋರಿಲ್ವಾ? ಇಲ್ವಾ ಸರ್? ಯಾರು ಹೇಳೋರು ಕೇಳೋರು? ಮನೆ ಹತ್ರ ನೋಡಿದ್ರೆ 2 ಪಾಯಿಂಟ್ ಇಕ್ಸ್ಬಿಟ್ಟು ಕಣ್ಣು ಮಿಸಿಕೊಂಡು ಅವ್ರ ಅಧಿಕಾರ ಜೊತೆಗೆ ಬಂದಿರೋರ್ನೆಲ್ಲ ಕರ್ಕೊಂಬಂತ ಅಮ್ಮ 2 ತಾವ ಪಾಯಿಂಟ್ ಮಾಡ್ತೈತೆ ಸರ್ ಮನೆ ಹತ್ರ. ದೇವಸ್ಥಾನ ತಾವಿಂದ ಒಂದು ಬರುತ್ತೆ ಅಂದ್ಬಿಟ್ಟು ಆಮೇಲೆ ಮಿಸಿಗ್ಬಿಟ್ಟು ಬಂದು ಇನ್ನೊಂದು ತಾವು 2 ಹತ್ರ ಪಾಯಿಂಟ್ ಮಾಡ್ಸೈತೆ. ಈಗ ಟವರಿಂದ ಓದ್ತದೆ ಅಂತ ಹೇಳಕ್ ಬರ್ತೈತೆ, ಮನೇದು ಓದ್ತಿತ್ತು, ಅದನ್ನು ಒಳ್ಸಕ್ ಸಲುವಾಗಿ ಹಿಂಗೆ ಮಾಡಿರೋದು ಸರ್. ಈ ಅಮ್ಮನ ಲಂಚ ತಗೊಂಡು ಮಾಡ್ತಾ ಇರೋದು.
ಅಲ್ಲಿಂದ ಇಲ್ಲಿ ಬಂದು ಸ್ವಲ್ಪ ಬೆಂಡ್ ಆಗುತ್ತೆ. ಕಲ್ಲು ನೋಡಿ ಇಲ್ಲಿ. ಹಳೆ ಕಲ್ಲೇ ಕಾಣಿಸ್ತದೆ ನೋಡಿ.
ಅಲ್ಲಿಂದ ಒಂದು ತಗೊಂಡು ಅದು ತಗೊಂಡ್ರೆ ಇದೆಯಾ ನೀವು?
ಅಲ್ಲೂ ಅಷ್ಟೇ ಒಂದೇ ಇದೆ.
ಇದರ ಸಮಸ್ಯೆ ಏನು?
ಸರ್, ಇದ್ರ ಸಮಸ್ಯೆ ಏನು ಅಂತಂದ್ರೆ 2-3 ಸರಿ ಅಧಿಕಾರಿಗಳು ಬಂದು ಕರೆಕ್ಟಾಗಿ ಅಳ್ಕೊಟ್ಟೋಗಿದ್ರು. ನಾವು ಜಾಗ ಮೊದಲೇ 12 ಅಡಿ ಬಿಟ್ಟಿದ್ವಿ ಸರ್, ಅಲ್ಲೇ ಬರ್ತಿದೆ ಅಂತ ಅಧಿಕಾರಿಗಳು ಬಂದು ಅಳ್ಕೊಟ್ಟೋಗಿದ್ದಾರೆ. ಇದು ನಕಾಸೆ ಸಮಸ್ಯೆ. ಇವ್ರು ಬಂದು ಇವತ್ತು ಮಧ್ಯ ಹೊಲದಲ್ಲಿ ಅಳಿತಾವ್ರೆ, ಬಣ್ಣ ಬಳಸ್ತಾವ್ರೆ. ನಾವು ಅದನ್ನ ಕೇಳಿದ್ರೆ ಇವರು ದೌರ್ಜನ್ಯ ಮಾಡ್ತಾರೆ ಸರ್. ಬಂದವರು ಮೊದಲು ಮನೆ ಹತ್ರ 2 ಸರಿ ಮಾರ್ಕ್ ಮಾಡಿದ್ರು, ದೇವಸ್ಥಾನದ ಇತ್ತಾವಿಂದ ಒಂದ್ ಸರಿ. ಅದು ಸರಿಗಿಲ್ಲ ಅಂದ್ಬಿಟ್ಟು ಮಿಸುಗ್ಬಿಟ್ಟು ಹೋಗಿ ಇನ್ನೊಂದ್ ಕಡೆ ಮಾರ್ಕ್ ಮಾಡಿ ಮನೆ ಬುಡಕ್ ಬರೋದನ್ನ ಹುಡುಗರ ಹತ್ರ ಗದರಿಸಿದ್ರು.
ಅಡಿಕಲ್ಲು ಮೇಡಮ್.
ಇವರು ಆ ಥರ ಮಾಡಿ ಇದು ಮಾಡಿದ್ರು ಸರ್. ಬಂದವ್ರು 4-5 ಅವರ್ ಅವ್ರ ಮನೇಲೆ ಕುತ್ಕೊಂಡು ಇದು ಮಾಡಿದ್ರು. ಕೇಳಿ ಸರ್ ಇವ್ರು ಅಧಿಕಾರಿ.
ಅವ್ರವ್ರ ಮನೆಗೆ ಏನಕ್ಕೆ ಹೋದ್ರು?
ಸರ್ ಗೊತ್ತಿಲ್ಲ ನಮಗೆ. ನೆಳ್ಳಿತ್ತು ಮಸ್ತಾಗಿ ಮರನೆಳ್ಗಳಿದ್ವು, ಆದ್ರೆ ಅವ್ರ ಮನೇಲೆ ಹೋಗಿ ಕುತ್ಕೊಂಡ್ರು, ನಮ್ಮ ಆಪೋಸಿಟ್ ಪಾರ್ಟಿ ಅವ್ರ ಮನೆ ಹತ್ರನೇ.
ಓಕೆ, ಅಂದರೆ ನಿಮ್ಮ ಒಬ್ರಿಗೆ ಆಗ್ತಿದೆಯಾ, ಬೇರೆಯವ್ರಿಗೆ ಎಲ್ಲರಿಗೂ ಅವ್ರವ್ರ
ನಮ್ಮ ಇವಾಗ
ಸರ್ವೆ ನಂಬರ್ ಸಮಸ್ಯೆ ಅವ್ರವ್ರಿಗೆ ಸೇರಿದ್ದು.
ಹಾಂ.
ಬಟ್ ಆದ್ರೆ ನಮ್ ಸರ್ವೆ ನಂಬರ್ ಅಲ್ಲಿ ಏನ್ ಸಮಸ್ಯೆ ಮಾಡ್ತಾವ್ರೆ ಅದನ್ನ ನಾವು ಕೇಳ್ತಾ ಇದೀವಿ.
ಮನೆ ಹತ್ರ 2 ಸರಿ ಮಾಡಿದ್ರು ಸರ್. ಈ ಅಮ್ಮ ಪಾಯಿಂಟ್ ಮಾಡಿಸಿ ಮಾಡಿಸಿ ಕೆಡ್ಸಿದ್ರು. ಕೆಡ್ಸ್ಬಿಟ್ಟು ಈಗ ಬಂದು ನಮ್ಮ ಮೇಲೆ ರೇಗಾಡ್ತಾ ಇದ್ದಾರೆ. ಹೆಂಗ್ ಮಾತಾಡ್ತೀಯಮ್ಮ ನೀನು ಅಂತಾರೆ. ನನ್ನ ಮೇಡಮ್ ಬಂದವ್ರದ್ದು ಬಾಯಿ ಎತ್ತದಿಲ್ಲ ಸರ್. ಹಂಗ್ ಮಾತಾಡ್ತೀವಿ ಹಿಂಗ್ ಮಾತಾಡ್ತೀವಿ ಅಂತ ದೌರ್ಜನ್ಯ ನನ್ನ ಮೇಲೆ ಇಡ್ತಾವ್ರೆ ಸರ್ ಈ ಅಮ್ಮ.
ಅಧಿಕಾರಿ ಅನ್ನೋ ಪದವಿನ ದೌರ್ಜನ್ಯದಿಂದ ಉಪಯೋಗಿಸ್ಕೊಂತವ್ರೆ. ಅವ್ರೊಬ್ರು ಅಧಿಕಾರಿ ಅನ್ನೋದನ್ನ ಅವ್ರ ದೌರ್ಜನ್ಯಕ್ಕೋಸ್ಕರ ಉಪಯೋಗಿಸ್ಕೊಂತವ್ರೆ.
ನನ್ನ ಮೇಡಮ್ ಅಂದವ್ರದ್ದು ಬಾಯಿ ಎತ್ತದಿಲ್ಲ, ಅವಳು ಇವಳು ಅಂದು ಅಂತ ಅಮ್ಮ ಹೇಳ್ತಾವ್ರೆ. ನನ್ನ ಮೇಡಮ್ ಅಂತಾನೆ ಸರ್ ಅಂದಿರೋದು. 2-3 ಅಲ್ಲಿ ಮನೆ ಹತ್ರನೂ ಸರಿಗೆ ನಕಾಸಿ ರಸ್ತೆ ಮಾಡಿದ್ರು, ಪೇಂಟ್ ಮಾಡಿ ಬರ್ಲಿಲ್ಲ. ಇಲ್ಲಿ ಹೊಲ್ದ ಹತ್ರನೂ ಪೇಂಟ್ ಮಾಡಿ ಬರ್ಲಿಲ್ಲ ಸರ್. ಈ ಅಮ್ಮ 2 ತರ ಮಾಡ್ಬಿಟ್ಟವ್ರೆ.
ಏನ್ ರಾಜಣ್ಣ, ನಿಂಗ್ ಗೊತ್ತಲ್ವಾ?
ಮಾತಾಡ್ ರಾಜಣ್ಣ, ನೀನು ಅವತ್ತು ಬಂದಾಗ ಅಲ್ಲೇ ತಾನೇ ತೋರಿಸಿದ್ದವರು.
ನೀವು ಬಂದಿರ್ಲಿಲ್ಲ, ಈ ರಾಜಣ್ಣ ತಾತ ಬಂದಿತ್ತು.
ದೌರ್ಜನ್ಯ ಮಾಡ್ಬೇಕಾ ಅಮ್ಮ? ಸರ್ 4-5 ಅವರ್ ಅವ್ರ ಮನೇಲಿ 12 ಗಂಟೆಗಿಂದ ಇಂಥವರೆಗೂ ಅಳ್ಕೊಂಬಂದವ್ರೆ ಸರ್.
ನಾನ್ ಬಂದಿದ್ದೇನು?
ನೀವು ಬಂದಿರ್ಲಿಲ್ಲ.
ನೀವು ಮಾತಾಡ್ರಿ, ಒಳಗಡೆ ಹೋಗಿ ಎಷ್ಟು ಲಂಚ ಮಾತಾಡಿ ಏನ್ ಮಾಡಿ ಚೇಂಜ್ ಮಾಡ್ತಾರೆ ಅಂತ ಹೇಳ್ರಿ, ಅಲ್ಲಿ ಬರ್ತದ ಅವಾಗ ಗೊತ್ತಾಗ್ತದೆ.
ಲಂಚನೇ ತಗೊಂಡ್ರೆ ಏನ್ ಮಾಡಿದ್ರು? 4-5 ಅವರ್ ಸರ್ ಪೆನ್ಸಿಲ್ ಸ್ಕೆಚ್ ಮಾಡಿ ಮಾಡಿ ಮಾಡಿ
ಸರ್, ಇವರು ಒಬ್ರು ಅಧಿಕಾರಿಯಾಗಿ ಸಾರ್ವಜನಿಕರ ಮುಂದೆ ವ್ಯವಹಾರ ಮಾಡ್ಬೇಕೇ ಹೊರತು ಒಳಗಡೆ ಕುತ್ಕೊಂಡು ಯಾವುದೇ ಕಾರಣಕ್ಕೂ ವ್ಯವಹಾರ ಮಾಡಬಾರ್ದು. ಒಳಗಡೆ ಏನ್ ವ್ಯವಹಾರ ಮಾಡ್ಕೊಂಡವ್ರೆ ನಮ್ಗೆ ಗೊತ್ತಿಲ್ಲ. ಬಟ್ ಇವಾಗ ಪಾಯಿಂಟ್ಗಳು ಯಾವ ಕರೆಕ್ಟಾಗಿ ತೋರಿಸ್ತಿಲ್ಲ ಅವರು, ಎಲ್ಲ ತಪ್ಪು ತಪ್ಪಾಗಿ ತೋರಿಸ್ತವ್ರೆ. ಮುಂಚೆ ಬಂದಿರೋ ಅಧಿಕಾರಿಗಳು ತೋರಿಸಿರೋ ರೀತಿನೇ ಬೇರೆ, ಇವಾಗ ಇವ್ರು ತೋರಿಸ್ತಿರೋ ರೀತಿನೇ ಬೇರೆ.
ಸರ್ 3 ಸರಿ ಬಂದರು, ರೆವಿನ್ಯೂ ಸರ್ ಬಂದಿದ್ರು ಸರ್, ಅವರೊಳಗಾಗಿ ಹೇಳೋಗಿದ್ದಾರೆ ಇಲ್ಲೇ ಹೋಗೋದು ಅಂದ್ಬಿಟ್ಟು. ಇವತ್ತು ಬಂದು ಏಕಾಏಕಿ ಇವರು ಬೇರೆ ಕಡೆ ದಾರಿ ಮಾಡಿ ಪೇಂಟ್ ಬಳಿತಾವ್ರೆ. ಇದು ದೌರ್ಜನ್ಯದಿಂದ ಆತಿರೋದು ಸರ್. ನಾನೇ ಗೆಲ್ಲಬೇಕು ಅನ್ನೋ ಉತ್ಸಾಹಕ್ಕೋಸ್ಕರ ಸರ್ ಮಾಡ್ತಾ ಇರೋದು.
ಸರ್ಕಾರಿ ದಾಖಲೆ ಏನೈತೆ ಅದನ್ನ ಮಾಡೋರು ಅವರು. ಈಗ ಇವ್ರಿಗೆ ಇಷ್ಟ ಇಲ್ಲ ಅಲ್ವಾ, ಇವ್ರ ಕಡೆನ ಕರ್ಕೊಂಬಂದು ಅಳತೆ ಮಾಡ್ಕೊಳ್ಳಿ ಬಿಡಿ ಅಲ್ವಾ?
ನಕಾಸಿ ರಸ್ತೆ ಒಳಗೆ ಮನೆ
ಸೆಪ್ಟೆಂಬರ್ ಇಂದ ಓಡಾಡ್ಕೊಂಡು ನಕಾಶಿ ದಾರಿ ತಂದಿದೀವಿ. ಗೌರ್ಮೆಂಟ್ ಸರ್ವೇರ್ ಬಂದವ್ರೆ, ತಾಲೂಕ್ ಸರ್ವೇರು ಸರ್ವೆ ಮಾಡ್ತಾವ್ರೆ. ಅವರು
ಆದ್ರೆ ಸರ್ವೆ ಅವ್ರನ್ನ ಮನೆ ಒಳಗಡೆ ಕರ್ಕೊಂಡೋಗಿ ಕುಂಡ್ರಿಸ್ಕೊಂಡು ನಾವ್ ಯಾವ್ದು ವ್ಯವಹಾರ ಮಾಡ್ತಿಲ್ಲ. ಬೈಲಲ್ಲಿ ಎಲ್ಲರ ಮುಂದೆಗಡೆ ವ್ಯವಹಾರ ಮಾಡ್ತಿರೋದು, ಒಳಗಡೆ ಕುತ್ಕೊಂಡು ವ್ಯವಹಾರ ಮಾಡ್ತಿಲ್ಲ.
ಪಾಯಿಂಟ್ ಏನು ಅಂದ್ರೆ ಅಮ್ಮ ಲಂಚ ಎಷ್ಟು ತಗೊಂಡಿದೆ ನಮ್ಗೆ ಗೊತ್ತಿಲ್ಲ ಸರ್. ಮನೆ ಉಳ್ಸಕ್ ಸಲುವಾಗಿ ಮಾಡಿರೋದು. ಕರೆಕ್ಟಾಗಿ ಹೇಳಿದ್ರೆ ಮನೆ
ಸರ್ ಬೇಕಾದ್ರೆ ಇವ್ರು ಯಾರನ್ನ ಕರ್ಕೊಂಬಂದ್ ಅಳಿಸ್ಲಿ. ಮನೆ ಹೋಗಿದ್ರೆ ನಾವು ಬಿಡ್ತೀವಿ ಮನೇನ. ಅವ್ರ ಮನೆ ಹೋಗಿದ್ರೆ ಪಕ್ಕದವ್ರು ಅಳಿಸ್ತಾರೆ, ಅವ್ರು ಬಿಡ್ಲಿ ಮನೇನ. ಈಗ ಅವ್ರದ್ದೇನು ಅಲ್ಲ, ಅವ್ರ ಟವರ್ ಹೋಗ್ತದೆ, ಅದೇ ಮೇನು.
ಹೋಗ್ಲಿ ಬಿಡು, ಹೋದ್ರೆ ಹೋಗ್ಲಿ.
ಸರ್ 4 ಅವರ್ ಸರ್ ಮನೆ ಒಳಗೆ ಕುಂಡ್ರಸ್ಕೊಂಡಿರೋದು. 4 ಅವರ್
ಟವರ್ ಹೋಗ್ತದೆ, ಅದೇ ಇವ್ರದ್ದು.
4 ಅವರ್ ಸರ್.
ಟವರ್ ಹೋದೆ ಹೋಗ್ತದೆ, ನಮ್ಮ ಮನೆ ಯಾವ್ದೇ.
4 ಅವರ್.
ಇವಾಗ ನೀವು ಮೀಡಿಯಾ ಅಲ್ವಾ ಸರ್, ಇವಾಗ ನಿಮ್ ಸಮ್ಮುಖದಲ್ಲೇ ಅಳ್ತಾ ಬಿಡ್ಲಿ ಇನ್ನೊಂದ್ಸತಿ. ಅಲ್ಲಿಂದ ಇವ್ರದ್ದು ಹೋದ್ರೆ ಇವ್ರು ಬಿಟ್ಕೊಡ್ಲಿ, ನಂದು ಹೋದ್ರೆ ನಾನ್ ಬಿಟ್ಕೊಡ್ತೀನಿ. ರೋಡ್ ಆಗ್ಬೇಕಷ್ಟೇ.
ಸರ್, ಒಳಗಡೆ ಏನ್ ಮಾತಾಡ್ಕೊಂಡವ್ರೆ ಗೊತ್ತಿಲ್ಲ. ಇವಾಗ ಅವರೇ ಅಳಿಯಕ್ ಹೋದ್ರೆ ನೋಡಿ, ಬದಲು ಮಾಡೇನೆ ಅಳಿಯೋದು. ಅವ್ರು ಬೇಡ, ಅವ್ರು ಬಿಟ್ಟು ಬೇರೆ ಯಾರಾದ್ರೂ
ಸಾರ್ವಜನಿಕರು ಸೇರ್ಬೇಕಷ್ಟೇ. ಇಷ್ಟ ದಿವಸ ಎಲ್ಲ ಉತ್ಕೊಂಡು ಚೆನ್ನಾಗವ್ರೆ. ಸಾರ್ವಜನಿಕ ರಸ್ತೆ ಏನೈತೆ ಬಿಡ್ಬೇಕಷ್ಟೇ.
ಪ್ರಪಂಚ ಎಲ್ಲ ಆಗೈತೆ, ಪ್ರಪಂಚ ಎಲ್ಲ ಅದೇ ಸರ್. ನಾವ್ ಒಬ್ರೇ ಉತ್ಕೊಂಡಿದೀವ?
ಸರ್, ಪ್ರಪಂಚ ಎಲ್ಲ ತಿಂತದೆ, ನಾವು ತಿನ್ನಕತ್ತದ?
ನಾವು ತಿಂತಿದೀವಿ ಸರ್. ನಾವ್ ಯಾರ್ದು ಕೆಟ್ಟವ್ರದ್ದು ಯಾವ್ದು ತಿಂದಿಲ್ಲ ಸರ್. ನಮ್ಮ ದುಡ್ಕೊಂಡ್ ತಿಂದಿದೀವಿ ಸರ್. ಯಾಕೆ ಸರ್ ಹಂಗನ್ಬೇಕು? ಯಾಕೆ ಸರ್ ಹಂಗನ್ಬೇಕು?
ಇರೋದು ಬಿಟ್ರೆ ನೋಡಿ ಹಿಂಗೆ ದೌರ್ಜನ್ಯ ಬಿಡಿ ಸರ್. ಈಗ ತಹಸೀಲ್ದಾರ್ ಸಾಹೇಬ್ರನ್ನ ಕರ್ಸೋಣ, ಅವ್ರ ಸಮ್ಮುಖದಲ್ಲೇ. ಕುಣಿಗಲ್ಲಲ್ಲಿ ಯಾವ ತರ ಆಯ್ತು, ಇಲ್ಲೂ ಅದೇ ತರ ಆಗ್ಲಿ. ಅವ್ರ ಸಮ್ಮುಖದಲ್ಲೇ ರಸ್ತೆ ತೆರವು ಮಾಡ್ಕೊಡ್ಲಿ.
ಬರ್ಲಿ.
ಎರಡ್ ಸತಿ ಜನಸ್ಪಂದನಕ್ಕೆ ಹೋಗಿದೀವಿ. MLA ಸಾಹೇಬ್ರು ಹೇಳೋರೆ ಅವ್ರದ್ದೇನೈತೆ ತೆರವು ಮಾಡ್ಕೊಡ್ರಪ್ಪ ಅಂತ. ಅದ್ರ ಪ್ರಕಾರ ಇವರು ತಾಲೂಕ್ ಸರ್ವೇರ್ ಬಂದವ್ರು ಇವತ್ತು, ತಾಲೂಕ್ ಸರ್ವೇರ್ ಬಂದವ್ರು ಇವತ್ತು. ತಾಲೂಕ್ ಸರ್ವೇರ್ಗೆ ಅಡೆ ಅಡೆ ಮಾಡ್ತಾವ್ರೆ ಇವರು ಗೌರ್ಮೆಂಟ್ ಆಫೀಸರ್.
MLA ರಾಜಕೀಯ ಮಾಡ್ತಾರಾ?
ಗೌರ್ಮೆಂಟ್ ಆಫೀಸರ್ಗೆ ಅಡೆ ಮಾಡ್ತಾವ್ರೆ.
MLA ಎಲ್ರಿಗೂ ಒಂದೇ ತಾನೇ?
ಕರೆಕ್ಟಾಗಿ ಮಾಡಿರಿ, ಯಾರಿಗೆ ಯಾರು ತಡೆ ಮಾಡಲ್ಲ. ಎಲ್ಲಾರು 10 ಜನನು ಒಂದೇ ಅಂತ ರೂಟ್ ಮಾಡಿ ಹೋಗ್ಬೇಕು.
ಹೇಳ್ಬಿಟ್ರೆ MLA ಜಮೀನಿಂದ ತೀರ್ಮಾನ ಮಾಡಕ್ ಬರ್ತಾರ ಸರ್?
ಬೇರೆಯವ್ರ ಮನೆಯಲ್ಲಿ ಅಂತಲ್ಲ, ಸಾರ್ವಜನಿಕರು ಅವ್ರನ್ನ ಕೇಳಿ ಎಲ್ಲಿ ಕೂತಿದ್ರು ಅಂತ.
ಸಾರ್ವಜನಿಕರ ಜಾಗ ಅಂತ ದೇವಸ್ಥಾನನೂ ಇತ್ತು, ಮರಗಳಿತ್ತು, ನೆರಳು
ಸರ್, ಈಗ ನಮ್ಮನೇಲಿ ಕೂತಿದ್ರಲ್ವಾ, ಬ್ಯಾಗ್ ಯಾರ ಮನೇಲಿ ಇಕ್ಕೋರ್ ಕೇಳಿ, ಬ್ಯಾಗ್ ಯಾರ ಮನೇಲಿ ಇಕ್ಕೋರ್ ಕೇಳಿ, ನೀವೇ ಕೇಳಿ, ಕೇಳಿ, ನೀವೇ ಕೇಳಿ. ಇದ್ರಲ್ಲಿ ಆಗ್ತದೆ.
ತೊಟ್ಟಿರ್ತದ ಬ್ಯಾಗಲ್ಲಿ ಸರ್.
ಏನ್ ಅವ್ರ ಮನೆ ಇವ್ರ ಮನೆ ಅಂತ ಏನಿಲ್ಲ ಸರ್, ಬಂದ್ರು.
ಅದೇ ಈಗ ಅಲ್ಲೇ ಕಾರ್ ನಿಲ್ಸಿ ಬಂದವರಪ್ಪ.
ನೋಡಿ ಸರ್, 9ನೇ ತಾರೀಕು ನೋಟಿಸ್ ಕೊಟ್ಟಿದ್ರು, 11ನೇ ತಾರೀಕು ಬರ್ತೀವಿ ಅಳಿತೀವಿ ಅಂತ ಹೇಳಿದ್ರು. ಈಗ ಅಳ್ದವ್ರೆ. ನಾವು ಗೌರ್ಮೆಂಟ್ ಅವ್ರ ಪ್ರಕಾರ ರೋಡ್ ಮಾಡ್ಕೊಂತೀವಿ.
ಇಟ್ಟವ್ರೆ. ಬಾಕ್ಸ ಊಟದ ಇನ್ನೊಂದ ಮತ್ತೊಂದ ಇಟ್ಕೊಂಡಿರ್ತಾರೆ ಬ್ಯಾಗಲ್ಲಿ. ಬದನೆಕಾಯಿ ತೊಟ್ಟಿ ಕೊಟ್ಟವ್ರ ನಮ್ಗೆ? ಈ ಅಮ್ಮ ಇವರು 4 ಅವರ್ ಮಾತಾಡಿರೋದು ಬಿಟ್ಬಿಟ್ಟು ಬ್ಯಾಗಿಂದ ಒಂದು ಹೇಳಕ್ ಬಂದ್ರೆ.
ಈಗ ಬ್ಯಾಗಲ್ಲಿ ವ್ಯವಹಾರ
ಸರ್, ಮೂರ್ ಸರಿ ಬಂದ ಅಧಿಕಾರಿಗಳು ಅಳ್ದಾಗ್ಲೂ ಮಾಮೂಲಿ ಏನ್ ಬಿಟ್ಟಿದ್ವಿ ಅಲ್ಲೇ ಹೋಗ್ತದೆ ಅಂತ ಹೇಳಿದ್ರು. ಈ ಸರಿ ಅಮ್ಮ ಬಂದು ಎಷ್ಟ್ ಲಂಚ ತಗೊಂತಾರೋ ಗೊತ್ತಿಲ್ಲ. ಅವ್ರ ಮನೇಲಿ 4 ಅವರ್ ಕುತ್ಕೊಂಡು ಮಾತಾಡಿ ಪಾಯಿಂಟ್ ಎಲ್ಲ ಬದಲಾಯಿಸಿ ಬದಲಾಯಿಸಿ ಮಧ್ಯ ಹೊಲದಲ್ಲಿ ನಕಾಸಿ ರಸ್ತೆ ಓಡಿಸ್ತಾ ಇದೆ. ಅದಕ್ಕೆ ಕೇಳಕ್ ಹೋದ್ರೆ ಆ ಅಮ್ಮ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾರೆ.
ಅಧಿಕಾರಿ
ಅವ್ರ ಹೆಸರೇನು?
ಸರ್, ಪದ್ಮಜ ಇರ್ಬೋದು, ಹೆಸರು ಕೇಳಿಲ್ಲ ಸರ್. ಬರ್ತಾ ಇದ್ರು, ಬ್ಯಾಗ್ ನನ್ನ ಕೈ ಕೊಟ್ಟರು ಸರ್. ಬ್ಯಾಗ್ ಇಸ್ಕೊಂಡೆ, ಕೊಳ್ರಮ್ಮ ಅಲ್ಲಿ ಇಡ್ರಿ ಅಂತ. ಬ್ಯಾಗ್ ಇಸ್ಕೊಂಡಿದ್ಕೂ ಈಗ ಅಮ್ಮ ಅಳಿಯೋದಕ್ಕೂ ಏನಾದ್ರು ಸಂಬಂಧ ಇದೆಯಾ? ಮಾತಾಡೋದಕ್ಕೂ ಅಳಿಯೋದಕ್ಕೂ ಸಂಬಂಧ ಇದೆಯಾ? ಯಾರು ಕೊಟ್ಟರು ಅಕಸ್ಮಾತ್ ಅನಿವಾರ್ಯವಾಗಿ ದಾರ್ಯಾಗ ಬಂದರು ನೀರು ಕೊಡ್ಬೋದಲ್ವಾ ಸರ್? ಈ ಅಮ್ಮ ಅದನ್ನು ತಿಳ್ಕೊಳ್ಳಾರ್ದೆ ಬ್ಯಾಗ್ ಇಸ್ಕೊಂಡಿಕ್ಕವ್ರೆ ಅಂತ ಹೇಳಿದ್ರೆ ಅದಕ್ಕೆ ಅರ್ಥ ಏನು ಸರ್ ಇವ್ರು ಹೇಳೋದು?
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.